ಅಮ್ಮಗ ಜೋಕಲ್ನ ಮಿತ್ತು ವಿಶ್ವಾಸ, ಜೋಕ್ಲೆಗ್ ಅಪ್ಪಮ್ಮನ ಮಿತ್ತು ವಿಶ್ವಾಸ, ಆಂಡ ಪರಸ್ಪರ ವಿಶ್ವಾಸ ಒರಿತೊಂದನ ನಮ ನೀಂದು ಪನ್ಪುಣಂಚಿನ ಪ್ರಶ್ನೆ. ವಿಶ್ವಾಸ ಒರಿದಿಜಿ. ಇತ್ತೆ ಓಲಾಂಡ ದರೋಡೆ ಆಣದಾಂಡ, ಕೊಲೆ ಆಣದಾಂಡ, ಮುರಣಂಜಿ ರೇಪುನ ಕೇಸನ ಪತ್ತನೇರು ನಾಯಿ ಶ್ವಾನ ದಳ ಬರ್ಪುಣೆ ಅಡೆಗೆ ಸುರು ಎಡ್ಡೆ ಮಾರ್ಕ್ ಇತ್ತನ ದಳ ಬರ್ಪುಜಿ, ಅಧಿಕಾರಿಗಳ ವಿಶ್ವಾಸ ಇಜ್ಜಿ, ನಾಯಿ ಬರ್ಪುಣೆ ಅಡೆಗೆ. ಇತ್ತೆ ಮೂಲೆ Z+ ನೆತ್ತ ಸೆಕ್ಯೂರಿಟಿ ತಯಾರಂಡ ಮಲ್ಲ ಮಂತ್ರಿಗಳು ಬರ್ಪೇರಂದಾಂಡ ಫಸ್ಟ್ ನಾಯಿ ಬರ್ತದೆ, ಸ್ಟೇಜ್ ಬಿಡ್ದು ಕೊರ್ದು ಬೋಡು. ದಾಯ ನಾಯಿದ ಮಿತ್ತು ವಿಶ್ವಾಸ, ನರಮಣ್ಯನ ಮಿತ್ತು ವಿಶ್ವಾಸ ಇಜ್ಜಿದ ನಾಯಿಗೆ ದುಡ್ಡುದ ಸಂಗತಿ ಗೊತ್ತಿ. ನಾಯಿಗಳ ದುಡ್ಡುದ ರುಚಿ ತಿಕ್ಕಂಡು ಅವಳ ಬಾಂಬುಂಡು ಗೋಳಿ ವಜಾನ್ಪುಂಡು ಕಾಸ್ತಿ. ಈತ ವಿಶ್ವಾಸ ನಮ್ಮ ಇಲ್ಲ. ಭಾರತ ವಿಶ್ವಗುರು ಲೆಪ್ಪೆರ ಮೂಜಿ ಪ್ರಮುಖ ಕಾರಣ ನಮ್ಮ ಜೋಕ್ಲೆ ಗೊತ್ತಿಪ್ಪು. ತುಲೆ ಏತೇದ ಎಲ್ಲಿಯ ಜೋಕುಲು ಏತೇದ ಪೊರ್ಲುಡೆ ಆಯ್ನಾತು ಬೇಗ ಉಂಡೆ ತಿಂದಿದ್ದು ಬೇತೆ ಒಂಜಿ ಬರ್ಪುಣ ಅಂದ್ ಕಾತೊಂದುಲ್ಲದು. ಗುರುವಾಯರ ಕಾರಣ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಪೂರ ಮೆಕ್ಕಲು ಪೋದಿತ್ತೇರ್ನ ಇಂಗ್ಲಿಷ್ ಮೀಡಿಯಂ ಇಂಗ್ಲಿಷ್ ಇಟ್ಟು ಪನ್ಪುಣೆ ಈತೆ ಎಂಚಿನ ಮರಕ್ಕೆ ಎಂಚ ಅನ್ಪುಣೆ ಬಾಲೆ ಟ್ರೀ ಇಂದ ಮಾತ್ರ ಪನ್ಪುಣೆ. ಆಂಡ ನಮ್ಮ ಅಂಚತ್ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಮೂಲೋಡು ಬ್ರಹ್ಮೆ, ಮಧ್ಯಡು ವಿಷ್ಣು, ಕೊಡಿಟ್ಟು ಲಯಕರ್ತೆ ಈಶ್ವರ. ಒಂಜಿ ಮರಟ್ಟು ಪ್ರಕೃತಿ ದೇವೆರನು ತೂಪುಣಂಚಿನ ಏಕೈಕ ದೇಶ ಉಂಡು ಅವು ನಮ್ಮ ಭಾರತದ ಪುಣ್ಯ ಭೂಮಿ. ಐಟ್ಲಾ ನಮ್ಮ ತುಳುನಾಡು ವಿಶೇಷ. ದಾಪಣದಾಂಡ ಇನಿ ದೈವ ದೇವರನ ಸಾನ್ನಿಧ್ಯ ನಮ್ಮ ಕಟ್ಟಡ ಕಟ್ಟದಿಪ್ಪ, ಬ್ರಹ್ಮಕಲಶ ಮಲ್ತಿಪ್ಪ. ಮೂಲೋಡು ನಮ್ಮ ದೇವರನ ತೂಯಿನಿ ಕಲ್ಲಿಡ್ಲ ಮರಟ್ಲ ಅಂದಾತ ತುಲೆ. ಪ್ರಕೃತಿಡ ದೇವರನ್ನು ತುಯ್ಯ ನಮ್ಮ ಕರಿವರ್ಷ ಮುಟ್ಟ ದೇವರ ಕೊರ್ನಂಚಿನ ಫ್ರೀ ಆಕ್ಸಿಜನ್ ನಂಗೆ ಗೊತ್ತಿತ್ತು ಐಜಿ. ಕರಿವರ್ಷ ತುಲೆ ರಿಕ್ಷಾಡ್ ಸಿಲಿಂಡರ್ ದೀದು ಬಲ್ಪೆರ ಶುರು ಮಲ್ತ ಪ್ಲಾಂಟ್ ಹಾಕಿ ಪ್ಲಾಂಟ್ ಹಾಕಿ ಪ್ಲಾಂಟ್ ಹಾಕ್ಲಿಕ್ಕೆ ಪುರ್ಸೊತ್ತಿಲ್ಲ ಆದ್ರೂ ಪ್ಲಾಂಟ್ ಹಾಕಿ ಪ್ಲಾಂಟ್ ಪಾಡ್ಯ ಮುಸುಂಟುಕು ದಿಯ್ಯ ಆಕ್ಸಿಜನ್ ಕೊರತೆ. ಅವಾಗ ಈತನಟ ದೇವರ ಕೊರಿಯರತ್ತ ಆಕ್ಸಿಜನ್ ವಾ ಧರ್ಮದ ದೇವರ ಕೊರಿಯರ್. ನಮ್ಮ ಧರ್ಮಗೋಸ್ಕರ ಇನಿ ಗಲಾಟೆ ಮಲ್ತೊಂದುಲ್ಲತ್ತ. ಆಕ್ಸಿಜನ್ ಕೊರ್ಪುಣಂಚಿನ ದೇವರನ ಧರ್ಮವು, ಸೂರ್ಯನ ಬೊಲ್ಪು ಕೊರ್ಪುಣಂಚಿನ ದೇವರ ಧರ್ಮವು ಒಂದು ನಂಗೆ ಗೊತ್ತಿಪೊಡು. ಮಾನವೀಯ ಸಂಬಂಧಗಳು ಹಾಳ ಒಂದುಲ್ಲ ಬಂದುಲೆ. ಅತ್ಯಂತ ಎಡ್ಡೆ ಕೌಟುಂಬಿಕ ವ್ಯವಸ್ಥೆ ಉಂಡು ಅವು ನಮ್ಮ ಭಾರತ ದೇಶಡೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಂ ಎಂಚಿನ ಒಪ್ಪಂದದುಲೆ. ಅಂಡ ನಂಗೆ ಇತ್ತು ಇಂಚಿಪ ಇಂಚಿಪ ಈ ಪಾಶ್ಚಿಮಾತ್ಯ ದಾಳಿ ಜಾಸ್ತಿ ಆದ ಮಾಂಗಲ್ಯ ಕಂತುನೆದಾನೆ ನನ್ನ ಜೀವನ ಈತೇನಾ. ಕೌಟುಂಬಿಕ ವಿಚ್ಛೇದನಲು ಆ ಒಂದುಂಡು ಇಲ್ಲ ಜೋಕುಲು ಸಾಧಿತ ತೊಂದಿಪ್ಪುಣಕ್ಕೆ ಮುಖ್ಯ ಕಾರಣದಾದ ಅಂದ್ರೆ ನಮ್ಮ ಆಲೋಚನೆ ಮಲ್ತಂದಾಂಡ ಬುಕ್ ಫೇಸ್ ಮಲ್ಪುಣ ಪ್ರಾಯಡು ಕಂಡಾಬಟ್ಟೆ ಜೋಕುಲು ಫೇಸ್ಬುಕ್ ಉಲ್ಲೇರು.
ಅಪ್ಪ ಅಮ್ಮನ ಲೋಡ್ ಡೌನ್ ಮಲ್ಪುನ ಬುಡ್ದು ಡೌನ್ಲೋಡೇ ಜಾಸ್ತಿ ಮಲ್ತೊಂದುಲ್ಲ ನಮ್ಮ ಇಲ್ಲಲ್. ಸೆಟಪ್ ಆಪುನ ಪ್ರಾಯಡ್ ಜೋಕುಲು ಅಪ್ಸೆಟ್ ಆದ್ ಡಿಪ್ರೆಷನ್ ಕಾಯಿಲೆ ಮರ್ದಗ್ ಪೋವೊಂದುಲ್ಲೇರು, ಸುಸೈಡ್ ಮಲ್ತೊಂದುಲ್ಲೇರು. ನಾಂಡ ಎಲ್ಲ ನಮ್ಮ ಭವಿಷ್ಯತ್ ಈ ತುಳುನಾಡನ್ನು ಒರಿಪಾವಣಕ್ಲೇಲು, ನಮ್ಮ ಕುಟುಂಬದ ದೈವ ದೇವರನ್ನ ನಂಬಿಕೆನ ಆಚಾರನು ದುಂಬುಕೊಣಪುಣಕ್ಲೇಲು ಆಲೋಚನೆ ಮಲ್ಪೊಡು ನಮ್ಮ. ಕಲಿತುಕೊಳ್ಳುವುದಕ್ಕಾಗಿ ಮನೆಯಲ್ಲಿರುವ ತಂತ್ರಜ್ಞಾನವನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸ್ತಾ ಇದ್ದೇವೆ. ಮಾನಸಿಕ ತಜ್ಞರು ಕೊರ್ನ ರಿಪೋರ್ಟ್ ಕೊರೋನಾದ ಬೊಕ್ಕ ಆಜಿ ವರ್ಷ ಮುಟ್ಟ ಎಂಕ್ಲ ಅಪ್ಪ ಅಮ್ಮಗ ವಾಮಂಡೆ ವೆಚ್ಚಲಜ್ಜಿ ಐಕ್ ಪಣ್ಪೆ ಜೋಕುಲು ಆಜಿ ವರ್ಷ ಮುಟ್ಟ ಬಾಲ್ಯನ ಅನುಭವಿಸಾರ ಬುಡ್ಲೆ ಮೂಜರೆ ವರ್ಷಡೆ ತಂತ್ರಜ್ಞಾನ ಕೈಕ್ ಕೊರ್ದು ಪ್ರಕೃತಿ ಹಿಡಿದು ನಮ್ಮ ದೂರ ಮಲ್ತದು, ಅಪ್ಪ ಅಮ್ಮನ ಸಂಬಂಧ ದೂರ ಮಲ್ತದು. ಜೋಕುಲಿನಿ ಡಿಪ್ರೆಷನ್ ಕಾಯಿಲೆಗೆ ಇಲ್ಲಿ ಬುಡ್ದು ಬಲ್ತೊಂದುಲ್ಲ. ಪಾತೆರಿ ಬೆಟ್ಟಕ್ಕೆ ಕೋಪ, ಕೈಟಿತ್ತಿನ ದರ್ಪುಣೆ ಇಜ್ಜಿನಾಂಡ ಸೈಪೆ. ಕ್ರಿಕೆಟ್ ಹೆಚ್ಚದು ಓಡ್ಚಿ ಮಂಡಿ ಬೆಟ್ಟಿಗೆ ಸೈಪೆ. ಸೈತನ ಮಣದ ಇಲ್ಲ ದಾಖಲೆ ಬತ್ತಕ್ಕೆ ಏನ್ ಬೇರೆ, ಟಿವಿ ದಾಖಲೆ ಬತ್ತಕ್ಕೆ ಏನ್ ಬೇರೆ. ಕಾರಣ ಏನು? ಕಾರಣ ಗೊತ್ತಿಲ್ಲ ಸರ್. ಸರಿ ಇದ್ಲು ಹೋಗಿ ಹಾರಿದ್ಲು, ಸರಿ ಇದ್ದ ಹೋಗಿ ಹಾರಿದ. ಕಾರಣ ಲಾಕ್ ಆದಿತ್ತು ನಾಡ ಎಂಚ ಗೊತ್ತಾಪಣೆ. ಐಕೆ ಕರಿ ವರ್ಷ ದೇವರ ಪಂಡೆ ಲಾಕ್ ಡೌನ್, ಲಾಕ್ ದೆತ್ತದಿಲ್ಲ ಮೊಬೈಲ್ ಸರಿ ಆಪುಂಡು. ಏತು ಏತು ಇಲ್ಲ ಅಲ್ದವ ದಾಂಪತ್ಯ ಜೀವನ ಹಾಳ ಒಂದು ಮುರಡಂಜಿ ಇಲ್ಲ ಅಲ್ಲ ಪಾಪ ಕಂಡ ನಿಮಿಯರ ಪೋಯರು ಟೀಪ ಹಿಡಿದು ಎಂದೀತೇರು ಐನು ಮೊಬೈಲ್ ಮೊಬೈಲ್ ಟೀಪ ಹಿಡ್ದೀತೇರು ಮೀಯರ ಪೋಯರು ಲಾಕ್ ಮಲ್ಪೆರ ನೆಂಪಿ ಅವು ಮಣಿಪಂದೆಗುಳುಂಡ ಬೊಡೆದಿ ಬತ್ತೆರ್ ಟೀಪ ಇದ್ದ ಕೈತಲ್ ಕುಳ್ಳಿಯರು ಐಟ್ರು ಶುರುವಾಂಡು ಟೈಂಕ್ ಟೊಯಿಂಕ್ ಟೈಂಕ್. ಯಾಕೆ ಪುಟ್ಟ ರಿಪ್ಲೈ ಇಲ್ಲ ಕೋಪನ? ಅರೆಗಲಡಲ್ಲ ಬಚ್ಚಂಗಾಯಿ ಸರಿ ಮರಿಯಲಡ ಬಚ್ಚಂಗಾಯಿಂದ ಕಡ ಪುಡ್ಬೇರ ದೇವರಿಗೆ. ನಾನ್ ಮಾಡಿದ ತಪ್ಪಾದ್ರೂ ಏನು? ಮುಸುಂಟು ನಂಚ ಇಂಚ ತಿರ್ಗಾತ ಇತ್ತೆ ಬುಕ ಚಿತ್ರಡೊಂಜೆಡ್ಡೆ ವಿಷಯ ರಗಳೆ. ಯಾನ್ ಆಸ್ಪತ್ರೆಗೆ ಅಡ್ಮಿಟ್ ಆತೆ ಅಂದ್ ಬಂಡ ಫೋನ್ ಮಲ್ತದೆ ಇಂಚ ಉಳ್ಳ ಅಜ್ಜಿ ನನ್ನ ಡಿಸ್ಚಾರ್ಜ್ ಆಪಿ ಗಡಿಬಿ ಅಂಚಾದ ಚಿತ್ರೊಳೆಡೆ ಪೂರ ಪೋ ಒಂತೆ ಸಮಯ ಸುದ್ದಿ ಐಕ್ ಬಾರಿ ಶುರು ಈ ಆಂಜೋಗ ಪಾಪ ಸಂಗತಿ ಗೊತ್ತಿ. ಈ ಜನ ದುಂಬು ಬತ್ತನ ಮೆಸೇಜ್ ಅನ್ನ ಬಾರಿ ಎಡ್ಡೆ ಮೆಸೇಜ್ ಅದಿ. ಆ ದುಂಬು ಬತ್ತನ ಮೆಸೇಜ್ ದೆತ್ತೊಂದು ಫುಲ್ ಶವರ್ ದೀದು ಮೀ ಒಂದುಂಡು. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ಬಯಕೆಯ ಬಳ್ಳಿಯ ಲಲಲಲಲಲ, ನೀನು ಎಲ್ಲಿರುವೆ? ಈ ಜನಕ್ಕೆ ಬೆಂದ್ರದ ಪಿದಾಯಿ ಬಳ್ಳಿ ರೆಡಿ ಆತನೊಂದು ಸಂಗತಿ ಗೊತ್ತು. ಮಂಡೆ ಒಚ್ಚೊಂದು ಪಿದಾಯಿ ಬಣ್ಣ ಗಂಚಿನ ಬೊಡೆತಿ ಕೇಂಡೇರು ಅಲೆಗ್ ಬಯಕೆಯ ಎಂಕ್ ಬಳ್ಳಿಯ ಏರು.
ಉತ್ತರ ಗೊರ್ರೆ ಗೊತ್ತಿಚ್ಚಿ. ಫ್ಲಾಶ್ ಬ್ಯಾಕ್ ಬುಡು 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 ಬೋಯ್ನ ಇಲ್ಲಲ್ದಾಗ ವೇಲೆಗೆಲ್ಲ ಆಯ್ತದ ಅಡೇಗೆ ತುಲೆ ಪರಿಸ್ಥಿತಿ ನಮ್ಮ ನೆಕ್ ದೇವೇರದಾಯ್ತು ಅನ್ಪರ ಬಂದುಲೆ. ದುಮ್ಮುಣಾಣಿ ಎನ್ಮ ಪ್ಲೇಟ್ ಕೆರೆಂಗದ ಪೋಡಿ ತಿಂದದು ಮಣದಣಿ ಬಂಜಿ ಎರ್ಕಂಡ ಆ ಜನ್ಮೋಡು ಬರ್ತದಪ್ಪ. ಬಂಜಿನಾಳಗಾಳಾಗಿ ನಮ್ಮನೆ ಬಂಜಿ ಇಚ್ಚಿ ದೇವರೇ ದೇವರದಲ್ಲ ಪಂಪುಡು ಗಾಲಿ ಬಾಡ್ಲೆ ಕೆರೆಂಗದ ಪೋಡಿ ತಿನ್ನಾಗ ಜಾಗ್ರತೆ. ದೇವರ ಏಪಲ ಬಂಗ ಕೊರ್ಪುಣ ಪಾಪ ಭೀತಿ, ಪಾಪದ ಕೆಲಸ ಮಲ್ಪಾಂಡ ಮಾತ್ರ ಪೋಡಿಪು. ದೈವ ಪ್ರೀತಿ, ದೇವರನ ಪ್ರೀತಿ ನಂಬುಲ ಪೋಡ್ತು ನಂಬೊಡ್ಚಿ ಪೋಡ್ತು ನಕಲಿಗೆ ದೇವರ ತಿಗದಿಜರು. ಸಂಘ ನೀತಿ ಎಂಕಲ ಮಾತಿರ್ಲ ಒಂಜೇ ಪಣ್ಪುಣ ನೀತಿ ಇದ್ರೆ ನೀನು ಮಾನವ ಜಾತಿ, ಇಲ್ಲದ್ರೆ ಹುಚ್ಚು ಕೋತಿ. 18 ಲಕ್ಷ ಕೋಟಿ ಜೀವರಾಶಿಲೆಗೆ ದೇವರ ಒಂಜೇ ಸಾಕೊರ್ನೆ ತುಲೆ ಸಂತಾನೋತ್ಪತ್ತಿ ಮಾತ್ರ. ನಾಳೆ ವಿಷಯಗಳ ಲಡಾಯಿ ಮಲ್ಪಣೆ: ಆಹಾರ, ನಿದ್ರೆ, ಭಯ, ಮೈಥುನ. ತುಲೆ ಬಡಲ್ಲ ಬೇತೆ ವಿಷಯಗಳ ಲಡಾಯಿ ಮಲ್ಪಣ. ಆಹಾರ ದಿಕ್ಕಿಜಿಂದ ಅಂಡ ಬೊಬ್ಬೆ ವಾಡ್ಬಾ, ಅಟ್ಯಾಕ್ ಮಲ್ಪುವ. ನಿದ್ರೆಗೆ ತೊಂದರೆ ಅಂಡ ಒಬ್ಬೆ ವಾಡ್ಬಾ, ಪೋಡಿಗೆ ಅಂಡ ಬೊಬ್ಬೆ ಬಾಡ್ಬಾ, ಸಂತಾನೋತ್ಪತ್ತಿಗೆ ತೊಂದರೆ ಅಂಡ ಬೊಬ್ಬೆ ಬಾಡ್ಬಾ. ಐಕ್ ನರಮಾಣ್ಯಗೆ ರಡ್ಡು ಸಾಕೊರಿಯರ ದೇವೇರು. ಸಂತಾನೋತ್ಪತ್ತಿ ದೊಟ್ಟುಗು ಸಂಸ್ಕಾರ ಕಲ್ತಂದ ಮಾತ್ರ ಈ ನರಮಾಣಿ ಇಜ್ಜಿನ ನಿಕ್ಕಲ ಐಕ್ಲ ವ್ಯತ್ಯಾಸ. ಅವಾಗ ಸಂಸ್ಕಾರ ಕಲ್ಪಾವಣಿ ಓಳು ಸಾಲೆಡ ಇಲ್ಲಲ್ಲ ಎಂಚ ಸುರು ಮಲ್ಪೊಲಿ. ಐಕೆ ದಯಮಲ್ತದ ಪಣ್ಣೇನು ನಮ್ಮ ತುಳುನಾಡದ ಜೋಕ್ಲೆಗಿನಿ ಆಟಿ ಕೂಟದ ದಿನ, ಆಟಿ ಕೂಟದ ದಿನದವರ ಈ ಆಟಿ ಎಂಚ ಇತ್ತಂಡು ದುಂಬುದ ಕಾಲೋಡು ಏತು ಬಂಗ ಇತ್ತಂಡು ವಾ ರೀತಿದ ಜೀವನ ನಮ್ಮ ನಕಲ್ ನಡಪುಡೊಂದಿತ್ತೇರು. ಇಂಚಿತ್ತನ ಪೂರ ಒಂಜಿ ನಮ್ಮ ಜೋಕ್ಲೆಗ ಆ ಸಾಹಿತ್ಯದ ಮೂಲಕ ಪರಿಚಯ ಮಲ್ಪುನಂಚಿನ ಒಂಜಿ ಬೇಲೆ ನಮ್ಮ ಮಲ್ಪುಡು. ಐಕೆ ಕಲಿತುಕೊಳ್ಳುವುದಕ್ಕಾಗಿ ಮನೆಯಲ್ಲಿರುವುದನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸಬೇಕು. ಇನಿ ಪೂರೆಕ್ಲ ಕಾರಣ ಮನೋಮಾಲಿನ್ಯ. ಈ ಜೋಕಲ್ನ ಕೇನ್ಲೆಗೆ ಅಗ್ಲೆಗೆ ನಮ್ಮ ಶಾಲೆಡ್ ಒಂಜೇ ಕಲ್ಪ ಎಂಜಿನ ಜಲಮಾಲಿನ್ಯ ಎಂದರೇನು? ಜಲಮಾಲಿನ್ಯ ಅಂದರೆ ತೋಡಿನಲ್ಲಿ ನಾಯಿ ತೊಳೆಯುವುದು, ಮತ್ತೆ ಪೆತ್ತ ತೊಳೆಯುವುದು, ಮತ್ತೆ ಪೊಡಿ ಮಕ್ಕಳ ಬಟ್ಟೆ ತೊಳೆಯುವುದು. ಮತ್ತೆ ವಾಯುಮಾಲಿನ್ಯ, ವಾಯುಮಾಲಿನ್ಯ ಪೆಳತ್ತರಿ, ಬಟಾಟೆ, ಬಟಾಣಿ, ಕೆರೆಂಗಿ. ಮನೋಮಾಲಿನ್ಯ ಭಾರಿ ಡೇಂಜರ ಒಂದುಂಡಿನಿ. ಒಡೆ ಮುಟ್ಟ ಎತ್ತನ ಪರಿಸ್ಥಿತಿ ತುಲೆ. ದಿನಾಲ ಟಿವಿಡ್ ತೂವಂದುಲ್ಲ ನಮ್ಮ ಪಬ್ಜಿ ಗೊಬ್ಬುನಗ ಗೊಬ್ಬೊಡ್ಚಿ ಮಗ ನಮ್ಮೇರ್ ನೆರಿಯರು, ಅಮ್ಮೇರೆ ಗುಂಡು ಬಾಡ್ರೆ ಪೋಯೆ, ಅಪ್ಪೆ ಅಡ್ಡ ಬತ್ತೇರು, ಅಪ್ಪೆಗೆ ಗುಂಡು ಬಾಡಿ. ಇಂದು ಪೂರ ಉದಾಹರಣೆ. ಮುರಣೊಂಜಿ ಇಲ್ಲಾಲು ಫಸ್ಟ್ PUCದ ಒಂಜಿ ಪೊಣ್ಣು, ನೈನ್ತ್ದ ಒಂಜಿ ಪೊಣ್ಣು ಆಯ್ನಂಚಿನ ಘಟನೆ ಪಡೊಂದುಲ್ಲೆ ಬಂದುಲೆ. ಫಸ್ಟ್ PUCದ ಪೊಣ್ಣು ಕೆಬಿಕ್ ದಿಕ್ಕಾದ ನೆಟ್ ಫೇಸ್ಬುಕ್ ಚಾಟ್ ಮಲ್ತೊಂದುಲ್ಲಾಲು. ನೈನ್ತ್ದ ಒಂಜಿ ಪೊಣ್ಣು ವಾಟ್ಸ್ಆಪ್ ಚಾಟ್ ಮಲ್ತಿದ್ದು ಕೆಬಿಕ್ ದಿಕ್ಕಾದು ಮಗೆ ಬತ್ತೆ 5:30 ಗಂಟೆಗೆ ಚೀಲದಕ್ಕಿ ಬ್ಯಾಟ್ ಬತ್ತೊಂದು ಗೊಬ್ಬರ ಪೋಯಿ. 7:30 ಗಂಟೆಗೆ ಗೊಬ್ಬದ ಬತ್ತದ ಬ್ಯಾಟನ್ ತಿರ್ತದಿಯೇ ಅಮ್ಮ ಒಳ್ಳೆರಿಗೆ ಅಮ್ಮ ಇಜ್ಜರ ಅಮ್ಮ ಇಜ್ಜರ ಅಂದ್ ಕೆಬಿಡ್ದು ದೆತ್ತು ತೂನಾಗ ಅಮ್ಮ ಒಳ್ಳೇರು. ಅಮ್ಮ ಟಾಯ್ಲೆಟ್ಗೆ ಮೂಜರೆ 4 ಗಂಟೆದ ಹೊರತುಗು ಪೋದು ಬೂರ್ನಾರ ಅವಳೇ ಉಳ್ಳೇರು. ಪೋದು ತೂನಾಗ ಜೀವ ಪೋತುಂಡು ಟಾಯ್ಲೆಟ್ ಹಿಡಿದು ಪುನಃ ಬಿದಾಯಿ ಬತ್ತುಂಡು. ಏತ್ ಸರ್ತಿ ಆ ಅಪ್ಪೆಲ್ ಎತ್ತಿಪ್ಪೆರ ಓ ಜೋಕುಲೆ ಇಂಕ ತಿಗಲಬೆನೆ ಒಂದುಂಡು ಬಲೆ ಓ ಜೋಕುಲೆ ಎಣ್ಣಮೂಳು ತರೆದಿರಿಕದ ಬೂರ್ದೆ ಒಂಜಿ ಚಮಚ ನೀರಾಂಡ್ಲ ಎನ್ನ ಬಾಯಿಗೆ ಬುಡ್ಲೆ ಅಂದು ಏತ್ ಸರ್ತಿ ಅಪ್ಪೆ ಬೊಬ್ಬೆ ಪಾಡ್ದಿಪ್ಪೇರು. ಆಂಡ ನಂಗೆ ಕೆಬಿಕ್ ತಿಕ್ಕಾದು ನಮ್ಮ 9 ತಿಂಗಳು ಹೊತ್ತು ಒಂದು ದಿನ ಹೆತ್ತು ಬಾಯಿಗೆ ತುತ್ತು ಕೆನ್ನೆಗೆ ಮುತ್ತು ಕೊರ್ದು ಸಾಂಕಣಂಚಿನ ಜೋಕುಲೆ ಒಂಜಿ ಚಮಚ ನೀರು ಬುಡಿಯರ ನಂಕಿನಿ ತಂತ್ರಜ್ಞಾನದವರ ಆ ತಿಕ್ಕೊಂದಿಜ್ಜೇರನಾಂಡ ದೇವರ ದಾತೆ ಅನ್ಪರಾಪು. ಬರೀ ನಡತೊಂದು ಪೋನಾಗ ಬಾರಿ ಶೋಕದ ಕುಕ್ಕುದ ತೋಟ ತೋಜಿನ ಕುಕ್ಕುನ್ ಏಳೊಂದುಂಡು ತೋತಾಪುರಿ ತೂಯಿನ ಕಣ್ಣು ತಿನಿಯರ ಪೂಜಿ ಕಣ್ಣಿಗೆ ಮನಸ್ಸಿಗೆ ಕಡಪುಂಡು ತಿಂದಡ್ಡೆ ಕಾರ್ಲೆ ತೊಂಬೋಂಡು ಅಡೆ ಕಾರಗೆ ಕೊಯ್ಯರ ಪುಂಡ ಕಾರ್ ಬೋದು ಉಂಟು ಒಂದುಂಡ ಇತ್ತ ಮೇಲೆ ಅವು ಹ್ಯಾಂಡ್ ಲಾಕ್ ಬಾರ್ದು ಉಂಟು. ಈ ಕೈ ಮೆಲ್ಲ ಮಿತ್ತು ಬೋದು ಕುಕ್ಕುನು ಕೊಯ್ದು ಬಾಯಿದ ಕೈ ತಡೆ ಬಣ್ಣಗ ಬಾಯಿ ರೆಡಿ ಕೂಲಿ ಐನು ತುಚ್ಚಿಂಡು ನಾಲಾಯಿ ರುಚಿ ತೋಂಡು ಬಂಜಿದಲ್ಲ ಕಡಪು ಆತನಗ ಕುಕ್ಕುದ ತೋಟದ ಯಜಮಾನಿ ಮತ್ತೆ ಬೆರಿಕ್ ರಟ್ಟು ಬಿಡಿ. ಈ ಬೆರಿ ಬನ್ಪುಣಿಗೆ ಯಾಂದಾಯ್ತ ಅಂತ ಸಂಗತಿ ಹೊತ್ತಿಗೆ ಪ್ರತಿಯೊಂದಿಲ್ಲ ಅಪರಾಧಿಲ ತೇರ್ಲ ಒವ್ವೇ ರುಚಿಲ ಸಂಗತಿಲ ಗೊತ್ತಿದ್ಯಾ ಅಂದ್ರೆ ಬೆರಿ ಬೆಟ್ಟದಿಂದ ಕಾರಲ್ಲಿ ತಂದುಕೊಂಡು ಅಂಡ ಒಂಜಿ ತೆರಿಯೋ ನೋಡಿ ಏರಂದು ಎಂಚಿನ ಅಂದ್ ಬಂಡ ಬೆರಿಕ ಬೆಟ್ಟ ಬೂರ್ನಾಗ ನೀರು ಬತ್ತನೆ ಒಯ್ಟು ಬಂಡ ಸುರೂತ ಅಪರಾಧಿ ಕನ್ನಡಿ. ನಮ್ಮ ಮಲ್ತನ ಕೆಲವು ಸರ್ತಿ ನಂಕತ್ತನ ನಮ್ಮ ಜೋಕ್ಲೆಗೆ ದಿಕ್ಕುನಿ. ಐಕ್ಯ ಸಂಸ್ಕೃತಿ ಸಂಸ್ಕಾರ ಪನ್ಪುನಂಚಿನ ಒಂತೆ ಬೋಡು. ಐಕ ಆಜಿ ವರ್ಷ ಮುಟ್ಟ ಎಂಕ್ಲೆಗೆ ದಾಲ ಮಂಡೆ ಬಜೆ ಐಕ ಬಂಡೇರು ಮೂಜಿ ಮೂಜರ ವರ್ಷ ಸಾಲೆಡು ಸೇರ್ಸಾಲೆ ಬೋಡಂದಾಂಡ ಅಂಡ ಒತ್ತಡ ಪಾಡೋಡಿಚಿ ಜೋಕ್ಲೆಗೆ ಕಲ್ಪುನಾಥ್ ಕಲ್ಪಾಡು ಆಜಿ ವರ್ಷ ಮುಟ್ಟ ಕಲ್ಪುನಾಥ್ ಕಲ್ಪಾಡು ಬೋರಿ ಗಾಡಿ ಸ್ಪೀಡ್ ಬೋರ್ಡ್ ಪನ್ಪುನ ಕಾರಣ ಇತ್ತಂದಾಂಡ ಬಂಡಿಗೆ ಹಾಕೊಡ್ಚಿ ಬೋರಿಗೆ ಹಾಕ್ಲೆ ದಯೇ ಬಂಡಿ ಬಾಳೆದ ಶರೀರ ಐಕ ಹಾಕದು ಹಾಕದು ಒತ್ತಡ ಕುರಿತು ಕಲ್ಪ ಹೊಡ್ಚಿ ಬೋರಿ ಬಂಡ ಮನಸ್ಸನ್ನು ಬದಲಾವಣೆ ಅಲ್ಪುಲೆ.